Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ದೇವಯಾನಿ ಅಶ್ವಿನಿಗೆ ನೀನು ನನಗೆ ಈ ಥರ ಮೋಸ ಮಾಡ್ತೀಯಾ ಅಂತ ಬೈತಾ ಇರ್ತಾರೆ. ನನ್ನ ಮಗಳು ಅಂಜು ಹೇಳ್ತಾ ಇದ್ಲು, ನೀನು ನಮಗೆ ಮೋಸ ಮಾಡ್ತೀಯಾ, ನಮಗೆ ಉಲ್ಟಾ ಹೊಡಿತೀಯಾ ಅಂತ. ಆದರೂ ಕೂಡ ನಾನು ನಂಬಲಿಲ್ಲ. ಆದರೆ ನೀನೀಗ ನನಗೆ ಉಲ್ಟಾ ಹೊಡೆದಿದ್ಯಾ, ನಿನ್ನನ್ನು ಮಾತ್ರ ಬಿಡೋದಿಲ್ಲ ಅಂತ ದೇವಯಾನಿ ಹೇಳ್ತಾ ಇರ್ತಾರೆ. ಮೇಡಮ್, ಒಂದು ನಿಮಿಷ ನನ್ನ ಮಾತು ಕೇಳಿಸ್ಕೊಂತೀರಾ? ಅಷ್ಟಕ್ಕೂ ನಾನು ಬೇಕು ಬೇಕು ಅಂತ ಏನೂ ಮಾಡಿಲ್ಲ. ಅವತ್ತೇನಾಯ್ತು ಅಂದ್ರೆ, ಅಂಜನ ಹೋಗಿ ಭೂಮಿ ಜಾಗದಲ್ಲಿ ಕೂತ್ಕೊಂಡಾಗ ಮನೆಯವ್ರಿಗೆಲ್ಲ ವಿಷಯ ಗೊತ್ತಿದ್ದಿದ್ರೆ ಏನಾಗ್ತಿತ್ತು ಅಂತ ಗೊತ್ತಾ? ಒಂದೇ ಕಾರಣಕ್ಕೆ ಎಲ್ಲನೂ ಸರಿ ಹೋಗುತ್ತೆ, ಅಂಜನ ಜೊತೆಗೆ ಮದುವೆ ಮಾಡಿಸ್ಬೋದು ಅಂತ ಅವ್ರಿಗೆ ಯಾರಿಗೂ ವಿಷಯ ಗೊತ್ತಿಲ್ಲದೆ ಎಲ್ಲರ ದೃಷ್ಟಿಯಲ್ಲೂ ನಾನು ಕೆಟ್ಟಳಾದ್ರೂ ಪರವಾಗಿಲ್ಲ ಅಂತ ಹೇಳಿ ಆ ಭೂಮಿ ಜಾಗದಲ್ಲಿ ನಾನು ಹೋಗಿ ಕೂತ್ಕೊಂಡೆ. ಈಗ ನನ್ನ ಮೇಲೆ ಎಲ್ಲರೂ ತಪ್ಪೋರಿಸ್ತಾ ಇದ್ದಾರೆ. ಆ ಅಜಿತ್ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾನೆ. ಅಕಸ್ಮಾತ್ ಅವತ್ತು ನನ್ನ ಜಾಗದಲ್ಲಿ ಅಂಜನ ನೋಡಿದ್ರೆ ಅಜಿತ್ ಸುಮ್ಮನೆ ಇರ್ತಿದ್ನ? ಮನೆಯವ್ರಿಗೆಲ್ಲ ವಿಷಯ ಗೊತ್ತಾಗಿ ದೊಡ್ಡ ಜಗಳನೇ ಆಗ್ತಾ ಇತ್ತು. ಆಗ ಮನೆಯವರು ನಾ ಕ್ಷಮಿಸ್ತಿದ್ರು ಅಂತ ಅನ್ಕೊಂಡಿದ್ದೀರಾ? ಇಷ್ಟೆಲ್ಲ ಪ್ಲಾನ್ ಮಾಡಿರೋದು ಹಾಳಾಗೋಗ್ತಾ ಇತ್ತು. ಒಂದೇ ಕಾರಣಕ್ಕೆ ನಾನೋಗಿ ಅಂಜನ ಜಾಗದಲ್ಲಿ ಕೂತ್ಕೊಂಡಿದ್ದು. ನೀವು ನೋಡಿದ್ರೆ ನಂದೇ ತಪ್ಪು ಅನ್ನೋ ತರ ಮಾತಾಡ್ತಿದ್ದೀರಲ್ಲ. ನೋಡ್ರಿ ಮೇಡಮ್, ಈ ತರ ಎಲ್ಲ ಆದ್ರೆ ನಾನು ಯಾವುದೇ ಕಾರಣಕ್ಕೂ ನಿಮ್ ಜೊತೆ ಕೆಲಸ ಮಾಡಲ್ಲ. ಎಲ್ಲ ತೊಂದರೆ ತಗೊಂಡು ನಾನು ಕೆಲಸ ಮಾಡ್ತಾ ಇದ್ದೀನಿ, ಆದ್ರೂ ಕೂಡ ನೀವು ನನ್ನ ಮೇಲೆ ಕೆಟ್ಟ ಅಪವಾದ ಹೊರಿಸ್ತಾ ಇದ್ದೀರಾ. ನಾನು ನಿಜವಾದ ಮನಸ್ವಿನಿ ತರ ನಾಟಕ ಮಾಡ್ತಾ ಇದ್ದೀನಿ, ಆದ್ರೆ ನೀವು ನೋಡಿದ್ರೆ ನಾನೇ ನಂಬೋದಿಲ್ಲ ಅಂತ ಹೇಳ್ತಾ ಇದ್ದೀರಾ ಅಂತ ಮನಸ್ವಿನಿ ಹೇಳ್ದಾಗ, ನಾನು ನಾಟಕ ಮಾಡು ಮನಸ್ವಿನಿ ತರ ಅಂತ ಹೇಳಿದ್ದೀನಷ್ಟೇ, ನೀನೇ ನಿಜವಾದ ಮನಸ್ವಿನಿಯಾಗಿ ಇಲ್ಲೇ ಇರು, ಅಜಿತ್ ಮದುವೆ ಆಗು, ಈ ಮನೆ ಆಸ್ತಿ ಎಲ್ಲ ಪಡ್ಕೊ ಅಂತ ಹೇಳಿಲ್ಲ. ಅದ್ ಸರಿ, ನೀನ್ ಶ್ರವಣ್ ಹತ್ರ ಕಾರ್ಡ್ ಹಾಕಿಸ್ಕೊಂಡೆ ಅಂತ ದೇವಯಾನಿ ಕೇಳಿದ ತಕ್ಷಣನೇ ನಮ್ಮ ಅನುಮಾನ ಬರಬಾರ್ದು ಅಂತಾನೆ ಈ ತರ ಎಲ್ಲ ಮಾಡಿದ್ದು. ನೀವ್ ಯಾಕೆ ಈ ತರ ನನ್ನ ಮೇಲೆ ಅನುಮಾನ ಪಡ್ತಾ ಇದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಒಳ್ಳೇದಾಗ್ಲಿ ಅಂತ ನಾನು ಇಷ್ಟೆಲ್ಲ ಮಾಡಿದೀನಿ. ನೀವು ನನ್ಗೆ ಬೈದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ. ಜೊತೆ ಕೆಲಸ ಮಾಡೋ ಅವಶ್ಯಕತೆನೂ ನನಗಿಲ್ಲ. ನಾನಿನ್ ಬರ್ತೀನಿ ಅಂತ ಅಶ್ವಿನಿ ಹೇಳ್ತಾಳೆ. ಈಗ ನಾನು ಇಲ್ಲಿಂದ ಹೋಗ್ಲೇಬೇಕು, ಅಜಿತ್ ಎಲ್ಲ ಸತ್ಯನೂ ಹೇಳ್ಬಿಟ್ಟಿದ್ದಾನೆ, ನಂಗೆ ಬೇರೆ ದಾರಿನೇ ಇಲ್ಲ, ಇಲ್ಲಿಂದ ಹೋಗೋದೇ ಸರಿ ಅಂತ ಅಶ್ವಿನಿ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ. ನಿಮಿಷ ನಿಂತ್ಕೋ, ನೀನ್ ಮುಂಚೆನೆ ಇದನ್ನೆಲ್ಲ ನನಗೆ ಯಾಕೆ ಹೇಳಲಿಲ್ಲ? ನೀನ್ ಮುಂಚೆನೆ ನನಗೆ ಇದನ್ನೆಲ್ಲ ಹೇಳ್ಬೋದಾಗಿತ್ತಲ್ಲ ಅಂತ ದೇವಯಾನಿ ಕೇಳ್ತಾರೆ. ಹೇಳೋದಕ್ಕೆ ಟೈಮ್ ಸಿಗ್ಲಿಲ್ಲ ಮೇಡಮ್, ಹೇಳ್ಬೇಡ ಅಂತ ಭದ್ರನು ಹೇಳಿದ್ದ. ನಮ್ಗೆ ಬೇರೆ ಬೇರೆ ಟೆನ್ಷನ್ಗಳು ಇರ್ತವೆ, ಅದ್ರಲ್ಲಿ ಈ ಟೆನ್ಷನ್ ಕೊಡ್ಬೇಡ ಅಂತ ಭದ್ರ ಹೇಳಿದ್ದಕ್ಕೆ ನಾನು ನಿಮಗೆ ಹೇಳಿಲ್ಲ. ಅಶ್ವಿನಿ ಹೇಳ್ತಾಳೆ, ಸರಿ ಸರಿ ಆಯ್ತು, ಯಾವುದೇ ಕಾರಣಕ್ಕೂ ನಿನಗೆ ಉಲ್ಟಾ ಹೊಡೆಯಂಗಿಲ್ಲ, ನಾನು ಹೇಳಿದ್ನೆಲ್ಲ ನೀನ್ ಕರೆಕ್ಟಾಗಿ ಮಾಡ್ಬೇಕು, ನನಗೆ ಉಲ್ಟಾ ಹೊಡೆಯೋ ಹಾಗಿಲ್ಲ, ನಾನು ಹೇಳಿದ್ನೆಲ್ಲ ನೀನ್ ಕರೆಕ್ಟಾಗಿ ಮಾಡ್ಬೇಕು, ಏನ್ ಮಾಡ್ಬೇಕಾದ್ರೂ ನೀನ್ ನನ್ಗೆ ಹೇಳ್ಬಿಟ್ಟೆ ಮಾಡ್ಬೇಕು, ಏನೇ ತೊಂದರೆ ಆದ್ರೂ ಪರವಾಗಿಲ್ಲ ಅಂತ ದೇವಯಾನಿ ಹೇಳ್ತಾರೆ. ನೆಕ್ಸ್ಟ್ ಟೈಮ್ ಇಂದ ನಿಮ್ಗೆಲ್ಲದನ್ನು ಹೇಳ್ಬಿಟ್ಟೆ ಮಾಡ್ತೀನಿ ಮೇಡಮ್ ಅಂತ ಮನಸ್ವಿನಿ ಹೇಳ್ತಾಳೆ. ನಾನು ನಿನ್ನನ್ನ ನಂಬ್ತೀನಿ, ಇನ್ನು ನೀನು ಹೊರಡು, ಜಾಸ್ತಿ ಹೊತ್ತಿಲ್ಲಿ ಇರ್ಬೇಡ ಅಂತ ಹೇಳಿ ದೇವಯಾನಿ ಹೇಳ್ತಾರೆ. ಹೇಗೋ ಬಚಾವಾದೆ. ಆ ಅಜಿತು ಏನೇನ್ ಹೇಳ್ಕಳ್ಸಿದ್ನೋ ಏನೋ, ಏನಾದ್ರೂ ಸರಿಯಾದ ಸಮಯಕ್ಕೆ ಸರಿಯಾಗಿ ಉತ್ತರ ಕೊಟ್ಟಿಲ್ಲ ಅಂದ್ರೆ ಸರಿಯಾಗಿ ಸಿಗಾಕೊಂತ ಇದ್ದ ಮನ್ಸಲ್ಲೇ ಅನ್ಕೊಂತ ಇರ್ತಾಳೆ ಅಶ್ವಿನಿ. ಈ ಕಡೆ ಅಜಿತ್ ಮತ್ತೆ ಸತ್ಯಣ್ಣ ಇಬ್ರು ಮಾತಾಡ್ತಾ ಇರ್ತಾರೆ. ಈ ಭೂಮಿ ಚೆನ್ನಾಗಿ ಟೀ ಮಾಡ್ತಾಳೆ, ಆದ್ರೂ ಕೂಡ ಎಲ್ಲರಿಗೂ ಫ್ರೀಯಾಗಿ ಪಾನ್ಕ ತರ ಹಂಚ್ತಾ ಇದ್ದಾಳೆ. ಎಷ್ಟು ಒಳ್ಳೆ ಹುಡುಗಿ ಅಲ್ವಾ, ಭೂಮಿನ ನೋಡಿದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ ಅಂತ ಸತ್ಯಣ್ಣ ಹೇಳ್ತಾ ಇರ್ತಾರೆ. ಮತ್ತೆ ಭೂಮಿ ಅಂದ್ರೆ ಸುಮ್ನೆನಾ? ಅದು ಅಲ್ಲದೆ ಅಷ್ಟು ದೊಡ್ಡ ಮನೆಗೆ ಸೊಸೆಯಾಗಿ ಬಂದಿದ್ದಾಳೆ. ಯಾರಿಗೂ ಇಷ್ಟ ಇಲ್ಲ ಅಂದ್ರೂ ಪರವಾಗಿಲ್ಲ, ಅವಳು ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳಕ್ಕೆ ಪ್ರಯತ್ನ ಪಡ್ತಾಳೆ. ಯಾರ್ಯಾರಿಗೆ ಏನ್ ಬೇಕು ಏನ್ ಬೇಡ ಅಂತ ಎಲ್ಲ ತಿಳ್ಕೊಂಡು ಅವ್ರಿಗೆ ಇಷ್ಟ ಬರೋ ತರ ನಡ್ಕೊಂತಾಳೆ. ಇದೆಲ್ಲ ಚಿಕ್ಕ ವಿಷಯ ಅಲ್ಲ ಸತ್ಯಣ್ಣ, ಭೂಮಿನ ನೋಡ್ತಾ ಇದ್ರೆ ಸೇಮ್ ನಮ್ ತಾಯಿ ನೋಡ್ದಾಗೆ ಅನ್ಸುತ್ತೆ. ಯಾಕಂದ್ರೆ ಅವರು ಇದೇ ತರ ಅಲ್ವಾ ಇರೋದು, ಎಲ್ಲರಿಗೂ ಹೊಂದಾಣಿಕೆ ಮಾಡ್ಕೊಂಡು. ಅಜಿತ್ ಹೇಳ್ತಾನೆ, ತನ್ನ ಹೆಂಡತಿಯಾಗಿ ಬರೋಳು ಯಾವಾಗ್ಲೂ ತಾಯಿ ತರನೇ ಇರ್ಬೇಕಂತೆ, ತಾಯಿ ಗುಣ ಇರೋ ಹುಡುಗಿ ಸಿಗ್ಬೇಕು ಅಂತಾರೆ.
ಅಂಥದ್ರಲ್ಲಿ ಭೂಮಿನಲ್ಲಿ ನಿನ್ನ ತಾಯಿ ಗುಣ ನೋಡ್ತಾ ಇದೀಯ ಅಂದ್ರೆ ಏನರ್ಥ? ಹಾಗಾದ್ರೆ ನಿಂಗೆ ಲವ್ ಆಗಿದೆ ಅಲ್ವಾ ಅಂತ ಸತ್ಯಣ್ಣ ಹೇಳ್ದಾಗ, ಸತ್ಯಣ್ಣ ಏನ್ ನಿಮ್ದು ಸುತ್ತಿ ಬಳಸಿ ಎಲ್ಲದಕ್ಕೂ ಅದೇ ವಿಷಯಕ್ಕೆ ಬಂತಿರಲ್ಲ ನೀವು? ಮಾಡಕ್ ಕೆಲಸ ಇಲ್ವಾ? ನಂಗೊಂದು ತುಂಬಾನೇ ಕೆಲಸ ಇದೆ. ಆ ದೇವಯಾನಿ ಅತ್ತೆ ಬಂದು ಆದಷ್ಟು ಬೇಗ ಮನಸ್ವಿನಿ ಬಣ್ಣ ಬಯಲ್ ಮಾಡೋಣ ಅಂತ ಹೇಳೋದು, ಅದನ್ನ ನಾನು ಕೇಳಿಸ್ಕೊಳೋದು, ಇದೊಂದೇ ನನ್ನ ಗುರಿ ಇರೋದು ನನ್ನ ತಲೆಯಲ್ಲಿ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಹೋಗಪ್ಪ, ಎಲ್ಲ ಒಂದಿನ ನಿನಗೆ ಗೊತ್ತಾಗುತ್ತೆ ಭೂಮಿ ಮೇಲೆ ಇರೋ ಪ್ರೀತಿ ಏನು ಅಂತ. ಇವರೆಗೂ ಇದೇ ತರ ನಾಟಕ ಆಡ್ತಾ ಇರೋ, ನಾನು ನೀವಿಬ್ರು ಹೇಳೋದನ್ನ ಕೇಳಿಸ್ಕೊಂತಾ ಇರ್ತೀನಿ, ಅಂದ್ರೆ ಒಂದಲ್ಲ ಒಂದಿನ ಸಿಗಾಕೊಂತಿರಲ್ಲ ಅವಾಗಿರೋದು ಅಂತ ಹೇಳಿ ಸತ್ಯಣ್ಣ ಹೇಳ್ತಾರೆ. ಈ ಸತ್ಯಣ್ಣ ಮತ್ತೆ ಅಜಿತ್ ಇಬ್ರು ಒಬ್ರು ಮುಖ ಒಬ್ರು ನೋಡ್ಕೊಂಡು ನಗ್ತಾ ಇರ್ತಾರೆ. ಚಿನ್ನ, ನಂಗೂ ಲೋಟ ಪಾನ್ಕ ತಗೊಂಬಾ ಅಪ್ಪ, ಎಲ್ಲಾರ ಮುಂದೆ ಭಯ ಪಟ್ಕೊಳ್ದೆ ಚಿನ್ನ ಅಂತ ಹೇಳ್ತಿದ್ದಿ, ಏನ್ ಸಮಾಚಾರ ಅಂತ ಸತ್ಯಣ್ಣ ಹೇಳ್ದಾಗ ಕೋಪ ಮಾಡ್ಕೊಂಡು ಭೂಮಿ ಬರ್ತಾಳೆ. ಅಲ್ಲ ಸತ್ಯಣ್ಣ, ಎಲ್ಲಾರ ಮುಂದೆ ಚಿನ್ನ ಅಂತ ಹೇಳೋ ಅವಶ್ಯಕತೆ ಇತ್ತ? ಇವ್ರು ಯಾಕೆ ನನ್ ಚಿನ್ನ ಅಂತ ಕರಿತಾ ಇದ್ದಾರೆ? ಮೊದ್ಲು ಕೇಳಿ ಸತ್ಯಣ್ಣ ಅಂತ ಭೂಮಿ ಜಗಳ ಆಡ್ತಾ ಇರ್ತಾಳೆ. ನೀನು ಬೇಕು ಅಂತ ಕರೆದಿಲ್ಲ, ಯಾರಿಗೂ ಅನುಮಾನ ಬರಬಾರ್ದು ಅಂತ ಹೇಳ್ದೆ ಅಷ್ಟೇ. ಅಜಿತ್ ಹೇಳ್ತಿರ್ಬೇಕಾದ್ರೆ ಕಾಲ್ ಜಾರಿ ಭೂಮಿ ಬೀಳ್ತಾ ಇರ್ತಾಳೆ. ಅಜಿತ್ ಹಿಡ್ಕೊಂತಾನೆ. ನಿಮ್ಮಿಬ್ರು ನೋಡಿದ್ರೆ, ಇದನ್ನೆಲ್ಲ ನೋಡ್ತಾ ಇದ್ರೆ ನೀವಿಬ್ರು ಏಳೇಳು ಜನ್ಮಕ್ಕೂ ಜೊತೆಗಿರ್ತೀರಾ ಅಂತ ಅನ್ಸುತ್ತೆ. ಸತ್ಯಣ್ಣ ಹೇಳ್ತಾರೆ. ಸತ್ಯಣ್ಣ ಅದೆಲ್ಲ ಏನಿಲ್ಲ, ನೀವು ತಪ್ಪು ತಿಳ್ಕೊಂತಾ ಇದ್ದೀರಾ, ಬೇರೆ ಕೆಲಸನೇ ಇಲ್ಲ ಅನ್ಸುತ್ತೆ, ಯಾವಾಗ ನೋಡಿದ್ರು ಮದ್ವೆ ಪ್ರೀತಿ ಅಂತಾನೆ ಇರ್ತೀರಾ. ಅಷ್ಟಕ್ಕೂ ನನ್ ಗುರಿನೇ ಬೇರೆ, ಸಾಹೇಬ್ರ ಗುರಿನೇ ಬೇರೆ, ಇಬ್ರು ಬೇರೆ ಬೇರೆ ತರನೇ ಯೋಚನೆ ಮಾಡ್ತಿದೀವಿ. ಅಷ್ಟಕ್ಕೂ ನಾವಿಬ್ರು ಮದ್ವೆ ಆಗಿರೋದು ಒಂದ್ ವರ್ಷಕ್ಕೆ ಮಾತ್ರ ಗೊತ್ತಿದೆ, ಇನ್ನೇಳು ತಿಂಗಳಷ್ಟೇ ನಾವು ಜೊತೆಗಿರೋದು, ಆಮೇಲೆ ನಾವಿಬ್ರು ದೂರ ಆಗ್ಲೇಬೇಕು ಅಂತ ಭೂಮಿ ಹೇಳ್ತಾಳೆ. ಸತ್ಯಣ್ಣ, ನೀವು ಭೂಮಿನ ಪ್ರೀತಿಸೋದ್ ಬಿಟ್ರೆ ನಂಗೆ ಬೇರೆ ಕೆಲಸ ಇಲ್ಲ ಅಂತ ಅನ್ಕೊಂಡಿದೀರಾ, ಇನ್ ಮುಂದೆ ಎಲ್ಲ ಯೋಚನೆ ಮಾಡ್ಬೇಡಿ ಅಂತ ಬೈದು ಅಜಿತ್ ಕೂಡ ಹೋಗ್ತಾನೆ. ಈಗ ಅರ್ಥ ಆಗ್ತಾ ಇಲ್ಲ, ಅರ್ಥ ಆಗೋ ಟೈಮ್ ಬರುತ್ತೆ, ಆವಾಗ ನಿಮ್ಗೆ ಅರ್ಥ ಆಗುತ್ತೆ ನಾನು ಹೇಳಿದ ಮಾತು ನಿಜ ಅಂತ. ಅಲ್ಲಿವರೆಗೂ ನಾನು ಕಾಯ್ತೀನಿ ಅಂತ ಸತ್ಯಣ್ಣ ಅನ್ಕೊಂತಾರೆ. ಈ ಕಡೆ ದೇವಯಾನಿ ಗಂಡ ತಿಥಿ ಕಾರ್ಯ ಇರೋದ್ರಿಂದ ನಾಳೆ ಎಲ್ಲರೂ ಶ್ರೀರಂಗಪಟ್ಟಣಕ್ಕೆ ಹೋಗ್ಬೇಕು ಅಂತ ಹೇಳಿ ಶ್ರವಣ್ ಫೋನ್ ಮಾಡಿ ಹೇಳ್ತಾರೆ. ದೇವಯಾನಿ ಬೇಜಾರ್ ಮಾಡ್ಕೊಂಡು ಎಷ್ಟು ವರ್ಷ ಕಳೆದೋಯ್ತು ಅವ್ರಿಲ್ದೆ ತುಂಬಾ ಬೇಜಾರ್ ಮಾಡ್ಕೊಂಡು ದೇವಯಾನಿ ಹೇಳ್ತಾ ಇರ್ತಾರೆ. ಆಯ್ತು ಅತ್ತೆಗೆ ಯಾಕೆ ಅಳ್ತಾ ಇದ್ರಿ ಅಂತ ಅಜಿತ್ ಬಂದು ಕೇಳ್ತಾನೆ. ಆ ತಿಥಿ ಇದೆ ಕಣೋ, ಅದಕ್ಕೆ ನಾವೆಲ್ಲ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾ ಇದೀವಿ, ಈ ಬೇಜಾರ್ ಮಾಡ್ಕೊಂಡು ದೇವಯಾನಿ ಹೇಳ್ತಾ ಇದ್ದಾಳೆ ಅಂತ ಸಂಗೀತ ಹೇಳ್ತಾರೆ. ಅತ್ತೆ ನಾನು ಹೋಗಿ ಸಮಾಧಾನ ಮಾಡ್ತೀನಿ ಅಂತ ಅಜಿತ್ ಹೇಳ್ತಾನೆ. ಈಗಾಗ್ಲೇ ಅವಳು ಬೇಜಾರಲ್ಲಿದ್ದಾಳೆ, ಅವಳ ಪಾಡಿಗೆ ಅವಳು ಬಿಟ್ಬಿಡೋಣ, ಅವಳೇ ಸಮಾಧಾನ ಮಾಡ್ಕೊಂತಾಳೆ, ನೀನು ಹೋಗ್ಬೇಡ ಕಣೋ ಅಂತ ಸಂಗೀತ ಹೇಳ್ತಾರೆ. ಆದ್ರೂ ಅಮ್ಮ ಅಂಜನ ಬೇರೆ ಇಲ್ಲ, ಅವ್ರೊಬ್ಬರೇ ಇದ್ದಾರೆ, ನಾನು ಹೋಗಿ ಒಂದ್ಸರಿ ಸಮಾಧಾನ ಮಾಡ್ತೀನಿ ಅಂತ ಅಜಿತ್ ಹೇಳ್ತಾನೆ. ಭೂಮಿ ಹೇಳ್ದಾಗ ಬೇಡ ಭೂಮಿ, ಈಗ ಹೋಗ್ಬೇಡ, ಆಮೇಲೆ ಬೇಕಾದ್ರೆ ಹೋಗು, ಪಾಡನಿಗೆ ಅವಳನ್ನ ಬಿಟ್ಬಿಡಿ ಅಂತ ಸಂಗೀತ ಹೇಳ್ತಾರೆ. ಈ ಕಡೆ ದೇವಯಾನಿ ಕೋಪ ಮಾಡ್ಕೊಂಡು, ಇವತ್ತು ನೀವು ನಮ್ಮನ್ನ ಬಿಟ್ಟೋಗೋಕೆ ಕಾರಣನೇ ಆ ಶ್ರವಣ್ಣು, ಅವ್ರನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ಕುಟುಂಬನೆಲ್ಲ ಬೇರೆ ಬೇರೆ ಮಾಡಿದ್ದೀನಿ, ಅವರು ಇಷ್ಟು ವರ್ಷ ಕಷ್ಟಪಡೋ ಥರ ಮಾಡಿದ್ದೀನಿ, ನಾನು ಅಷ್ಟೆಲ್ಲ ಮಾಡಿದ್ರು ಆ ಭೂಮಿ ಮತ್ತೆ ಬಂದು ಇಲ್ಲೇ ಸೇರ್ಕೊಂಡಿದ್ದಾಳೆ, ಇಲ್ಲೇ ಇರೋದು ನಂಗೆ ತುಂಬ ಕಷ್ಟ ಆಗ್ತಾ ಇದೆ, ನೀವು ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ ದೇವಯಾನಿ ಅವ್ರ ಗಂಡನ ಫೋಟೋ ನೋಡ್ಕೊಂಡು ಹತ್ಕೊಂಡು ಹೇಳ್ಕೊಂತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks.